ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿಗೆ ಶ್ರವಣ್ ರಕ್ತ ಕೂಡ ಡೊನೇಟ್ ಮಾಡ್ತಾನೆ. ಆದರೆ ಭೂಮಿಗೆ ಪ್ರಜ್ಞೆ ಬಂದಿರೋದಿಲ್ಲ. ಮನೆಯಲ್ಲಿ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ಭೂಮಿಗೆ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ಲ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆವಾಗ ಡಾಕ್ಟರ್ ಬಂದು ಪೇಷಂಟ್ಗೆ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ಲ, ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ದೇವರಿಗೆ ಬಿಟ್ಟಿರೋದು ಅಂತ ಹೇಳಿದಾಗ ಅಜಿತ್ಗೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಏನು ಡಾಕ್ಟರ್ ನೀವೇ ಈ ರೀತಿ ಹೇಳ್ತಿದ್ದೀರಲ್ಲ, ನಾವೇನು ಮಾಡಬೇಕು ಅಂತ ಕೇಳಿದಾಗ ಡಾಕ್ಟರ್ ಹೇಳ್ತಾರೆ, ನಮ್ಮ ಕೈಯಲ್ಲಿ ಆಗುವ ಪ್ರಯತ್ನನ ನಾವು ಮಾಡಿದ್ದೀವಿ, 24 ಗಂಟೆ ತಾಸು ಅಬ್ಸರ್ವೇಷನಲ್ಲಿ ಇರಬೇಕು ಅಂತ ಹೇಳಿದ್ದೀವಿ, ಆದರೆ 24 ಗಂಟೆ ತಾಸಾದರೂ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ಲ, ನೀವು ನಂಬುವ ದೇವರೇ ಅವಳನ್ನು ಕಾಪಾಡಬೇಕು ಅಂತ ಹೇಳಿ ಡಾಕ್ಟರ್ ಹೋಗ್ತಾರೆ. ಆವಾಗ ಅಜಿತ್ಗೆ ಏನು ಮಾಡೋದು ಇವಾಗ, ದೇವ್ರ ಮೇಲೆ ಭಾರ ಹಾಕಿ ಡಾಕ್ಟರ್ ಹೋಗಿದ್ರಲ್ಲ, ಇವಾಗ ನಮ್ಗೆ ಉಳಿದಿರೋದು ದೇವ್ರೊಂದೇ ಗತಿ, ನಾನು ಹೇಗಾದರೂ ಮಾಡಿದ್ದೆ ಭೂಮಿನ ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾನೆ. ಈ ಕಡೆ ಶ್ರವಣ್ ಕೂಡ ಭೂಮಿಗೆ ಪ್ರಜ್ಞೆ ಬಂದಿಲ್ವಲ್ಲ ದೇವರೇ, ಹೇಗಾದರೂ ಮಾಡಿ ಭೂಮಿಗೆ ಪ್ರಜ್ಞೆ ಬಂದು ಅವಳು ಆರಾಮಾಗುವಾಗೆ ಮಾಡಪ್ಪ ದೇವ್ರೆ ಅಂತ ಬೇಡ್ಕೊಂಡು, ಯಾಕೆ ನನಗೆ ಇಷ್ಟೊಂದು ನೋವಾಗ್ತಾ ಇದೆ, ಹೊರಗಡೆಯಿಂದ ಆ ಹುಡುಗಿನ ಅಷ್ಟೊಂದು ದ್ವೇಷಿಸ್ತೀನಿ, ಆದರೆ ನನಗೆ ನನ್ನ ಮಗಳಿಗೆ ಹುಷಾರಿಲ್ಲ ಅನ್ನೋ ರೀತಿ ಭಾವನೆ ಆಗ್ತಿದೆಯಲ್ಲ ದೇವ್ರೆ, ಹೇಗಾದರೂ ಮಾಡಿ ನನ್ನ ಮಗಳನ್ನ ಉಳಿಸಿಕೊಡಪ್ಪ ಅಂತ ಹೇಳಿ ಬೇಡ್ಕೊಳ್ತಾ ಇರಬೇಕಾದ್ರೆ ತಾನು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ಬೇಡ್ಕೊಳ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಬಂದೆ ಇರಿ ಅಮ್ಮ ಅಂತ ಹೇಳಿ ಅಜಿತ್ ದೇವಸ್ಥಾನಕ್ಕೆ ಹೋಗ್ತಾನೆ. ಈ ಕಡೆ ಶ್ರವಣ್ ಕೂಡ ನಾನು ಬಂದೀನಿ ಅಕ್ಕ, ಬರ್ತೀನಿ ಅಕ್ಕ ಅಂತ ಹೇಳಿ ಶ್ರವಣ್ ಕೂಡ ದೇವಸ್ಥಾನಕ್ಕೆ ಅಂತ ಹೊರಡ್ತಾನೆ. ನಂತರ ಶ್ರವಣ್ ದೇವಸ್ಥಾನಕ್ಕೆ ಹೋಗಿ ಕೂತ್ಕೊಂಡು ದೇವ್ರ ಹತ್ರ ಬೇಡ್ತಾ ಧ್ಯಾನ ಮಾಡ್ತಾ ಅಲ್ಲೇ ಕೂತ್ಕೊಂಡಿರ್ತಾನೆ. ಅಜಿತ್ ಕೂಡ ದೇವ್ರ ಹತ್ರ ಬೇಡ್ಕೊಂಡು ಅಲ್ಲಿನ ಪುರೋಹಿತರ ಹತ್ರ ಹೇಳ್ತಾರೆ, ನನ್ನ ಹೆಂಡತಿಗೆ ಹುಷಾರಿಲ್ಲ, ಇವತ್ತು ಇಲ್ಲಿ ಜಾತ್ರೆ ನಡೀತಿದೆ ಅಂತ ಹೇಳಿ ಗೊತ್ತಾಯ್ತು, ಇಲ್ಲಿ ಕೆಂಡ ಸೇವೆ ಇದೆ ಅಂತಲೂ ಗೊತ್ತಾಯ್ತು, ನನ್ನ ಹೆಂಡತಿ ಭೂಮಿಯ ಆರಾಮಾಗ್ಲಿ ಅಂತ ಹೇಳಿ ನಾನು ಕೆಂಡ ಸೇವೆ ಮಾಡಿದರೆ ನನ್ನ ಬೇಡಿಕೆ ಈಡೇರುತ್ತಾ, ನನ್ನ ಹರಕೆಗೆ ಫಲ ಸಿಗುತ್ತಾ ಅಂತ ಕೇಳಿದಾಗ ಪುರೋಹಿತರು ಹೇಳ್ತಾರೆ, ಭಕ್ತಿಯಿಂದ ಯಾರು ಹರಕೆನ ಕಟ್ಕೊಳ್ತಾರೋ, ಭಕ್ತಿಯಿಂದ ಯಾರು ದೇವರನ್ನ ಬೇಡ್ಕೊಳ್ತಾರೋ ಖಂಡಿತ ಅವ್ರ ಭಕ್ತಿಗೆ ಅವ್ರ ಹರಕೆಗೆ ದೇವರು ಫಲ ಕೊಟ್ಟೇ ಕೊಡ್ತಾನೆ. ನೀನು ನಿನ್ನ ಪ್ರಯತ್ನ ಪಡು, ದೇವರು ಪ್ರತಿಫಲನ ದೇವರಿಗೆ ಬಿಟ್ಬಿಡು, ನಿನ್ನ ಹರಕೆನ ನೀನು ಮಾಡು ಅಂತ ಪುರೋಹಿತರು ಹೇಳಿದಾಗ ಅಜಿತ್ ಸರಿ ಆಯಿತು ಪುರೋಹಿತರು ಅಂತ ಹೇಳಿ ಕೆಂಡ ಸೇವೆಗೆ ರೆಡಿ ಆಗ್ತಾನೆ. ಈ ಕಡೆ ಶ್ರವಣ್ ಕೂಡ ಧ್ಯಾನ ಮಾಡ್ತಾನೆ. ಹಾಗೆ ಭೂಮಿಗಾಗಿ ಶ್ರವಣ್ ಕೂಡ ಹರಕೆನ ಹೊತ್ಕೊಳ್ತಾನೆ. ನಂತರ ಅಜಿತ್ ಕೆಂಡ ಸೇವೆ ಮಾಡ್ತಾ ಇರಬೇಕಾದ್ರೆ ಶ್ರವಣ್ ಕೂಡ ಹೆಲ್ಪ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಭೂಮಿಗೆ ಪ್ರಜ್ಞೆ ಬರುತ್ತಾ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.